ಮೇರ್ ಎನನ್ ತೂವರೆ ಪಂದೆ ಕ್ಯಾಲಿಕಟ್ ಹಿಡ್ದು ಇಡೆ ಮುಟ್ಟ ಬೈದೆರ್ಗೆ. ಎಂಕಂತೂ ಹೊರಕ್ ದಾದ ಪಂಡಾರಿನ ತೂಯಿ ಬೊಕ್ಕ ಬೇಜಾರಾಂಡ, ಅಯ್ಯೋ ಈತ್ ಪ್ರಾಯದಾರಿ ಎನನೊಂಜಿ ತೂವರೆಂದು ಅಲ್ತಿಡ್ದು ಇಡೆಗೆ ಮುಟ್ಟ ಬೈದೆರತ್ತ ಅಂದ್.
Closed doors, I'm a fool for your love.
ನೆಲ್ಲಿಕಾಯ್ದ ಉಪ್ಪಡಗು ಮಸಾಲ ಕಡೆದಿತ್ತೆ. ಸೆಕೆ ಬರ್ಪದು ನೆಲ್ಲಿಕಾಯಿನ ಕಟ್ ಮಲ್ತದ್ದೇ ತೊಂದಿನಿ. ಒಂದು ದಿಢೀರ್ ಉಪ್ಪಡು ಮಲ್ಪನ ನಮ್ಮ ಇಂಚೆನೆ ಮಲ್ಪೊಡಾಪುಂಡು. ಇಜಿಡ 10 ದಿನ ನೆಲ್ಲಿಕಾಯಿನ ಉಪ್ಪುಡು ನನೆತ್ತೀದು ಬೊಕ್ಕಲ ಉಪ್ಪಡು ಮಲ್ತಿದ್ದೆ ತೊಂದ್ರೆ ಆಪುಂಡು. ಒಂದೆಲ್ಲ ಒಂಜಿ ಬಾಂಬೆಗ್ ಸುಮಾರು ಐಟಮ್ ಕೊರಿಯರ್ ಮಲ್ಪರೆ ಉಂಡು. ಜೊತೆ ಉಪ್ಪಡು ಮಲ್ತೊಂದುಲ್ಲೆ. ಉಂದು ನಂಗೆ ಏಪ ಉಪಯೋಗ ಆಪುಂಡು ಪಂಡ, ನಂಗೆ ಜ್ವರ ಬನ್ನಾಗ ಆ್ಯಂಟಿಬಯೋಟಿಕ್ ಪೂರ ನಮ ದೆತ್ತೊಂಡಡ ಕಂಪ್ಲೀಟ್ ನಮನ ನಾಲಾಯ್ದ ರುಚಿ ಪೋಪುಂಡು. ರುಚಿ ಬರ್ರೆಗಸ್ರಾದ ನಮ್ಮ ಈ ಐನಾತ್ ಈ ನೆಲ್ಲಿಕಾಯಿದ ಐಟಮ್ಲೇನು ಜಾಸ್ತಿ ತಿನ್ನೋಡು. ನಾ ನೆಲ್ಲಿಕಾಯಿಡು ಲಾಲಾರಸ ಉತ್ಪತ್ತಿ ಆಯಿಲಕ್ಕ ಒಯ್ಟ್ಲ ಆಪುಜಿ. ಆ ನೆಟ್ ಬೇತೆ ಬೇತೆ ರೀತಿಡ್ ಉಪ್ಪಡು ಮಲ್ಪರಲ ಆಪುಂಡು, ಅಂಚೆನೆ ಐಟಮ್ಲೇನು ಬೇತೆ ಬೇತೆ ಮಲ್ಪರೆ ಆಪುಂಡು. ಯಾನ್ ದುಂಬು ಜೋಕುಲು ಎಲ್ಲಿಪ್ಪನಗ ಉಂದೆನ್ ಲಾಯ್ಕಡ್ ಮಿಕ್ಸಿಡ್ ಪುಡಿ ಮಲ್ಪುನು. ಐಡ್ ಬೊಕ ಬೆಲ್ಲದ ಪಾಕದಿದ್ದು ಪಾಡ್ದವು ಅವೆನ್ ನುಂಗಾದ್ ಡಬ್ಬಡ್ ದಿಂಜಾದ್ ದೀಪಿನಿ. ಅದ ಜೋಕುಲು ಲಾಯ್ಕ್ ಅವೆನ್ ಒಂಜೊಂಜಿ ಸ್ಪೂನ್ ದಿನಾ ಕಾಂಡೆ ಕೊರೊಂದಿತ್ತೆ. ಎಂಕುಲ್ಲ ತಿನ್ನೊಂದಿತ್ತು. ಅವು ಮಸ್ತ್ ಎಡ್ಡೆ ನಂಗೆ ಜೀವಗ್. ಅಂಚ ಐನಾತ್ ನಮ ಈ ನಾಲೈದ ರುಚಿ ಪೂರ ಪೋಂಡ ನಮ ಐನಾತ್ ಈ ನೆಲ್ಲಿಕಾಯಿಲೇನು ತಿನ್ನೋಡು. ಇಜ್ಜಿಡಲ್ಲ ನೆಲ್ಲಿಕಾಯಿ ತಿನ್ನೋಡು. ನೆಲ್ಲಿಕಾಯಿದ ಐಟಮ್ ಮಲ್ತದ್ದು ನಮ ಇಂಚ ಮಾತ ತಿನ್ನಂಡ ಎಡ್ಡೆ ನಂಗೆ. ಸುಮಾರು ಐಟಮ್ ಮಲ್ಪರೆ ಉಂಡು ನನ. 1 ಕೆಜಿ ನೆಲ್ಲಿಕಾಯಿದ ಉಪ್ಪಡು, ಮೆತ್ತೆದ ಮರ್ದು 1 ಕೆಜಿ, ಬೊಕ್ಕ ಮೆತ್ತೆದ ಲಡ್ಡು. ಉನೇನು ಮಾತ್ರ ಪ್ಯಾಕಿಂಗ್ ಮಲ್ಪನಾಗ ಮಸ್ತ್ ಜಾಗ್ರತೆ ಮಲ್ಪೊಡು, ಇಜ್ಜಿಡ ಅವು ಪೊಡಿ ಪೊಡಿ ಆಪುಂಡು. ಬೊಕ್ಕ ಹನಿ 1 ಲೀಟರ್ ತಿಗತ್ನಿ, ಒಂದು ಪ್ಯೂರ್ ತಿಗತ್ನಿ. ಯಾನ್ ಜೋಕ್ಲೆಗ್ ಮರ್ದ್ಗ್ ಪೂರ ಉಂದೆನ್ ಜಾಸ್ತಿ ಅದು ಕೊರ್ಪೆ. ಅಂಚ ಬೊಕ್ಕ ಒಂಜಿ 50 ಚಕ್ಕುಲಿ. ಇತ್ತೆ ಉಂದೆನ್ ಈತೆನ್ಲ ಬಾಕ್ಸ್ಗ್ ಪಾಡ್ದು ಪ್ಯಾಕಿಂಗ್ ಮಲ್ಪೊಡು. ಅರ್ನ ನನ್ನಲ ಇತ್ತುಂಡು ಹತ್ರಸ ಕೇಂದೆರ್, ತಂಬಿಟ್ಟು ಕೇಂದೆರ್, ಎಂಕ್ ಪುರ್ಸೊತಿ ಯಾವುಜಿ. ಉಂದೆನ್ ಈತೆನ್ಲ ಪ್ಯಾಕಿಂಗ್ ಮಲ್ತುದು ದೀದ್ ಇತ್ತೆ ಯಾನ್ ಬೆಳ್ಮನ್ ದೇವಸ್ಥಾನ ಪೋದು ಬರ್ರೆ ಉಂಡು. ಅಂಚ ಐಕ್ ಸುರೂಟು ನಮ ರಡ್ಡ್ ಕಾಯೆರ್ದ ಇರೆ ಪಾಡೊನ್ನು. ನೆಟ್ಟ್ ಇತ್ತೆ ಸುಮಾರು ಇತ್ತೆ ಮೆತ್ತೆ ಲಡ್ಡು, ಮೆತ್ತೆದ ಮರ್ದನ ಅಡಿ ಇಟ್ಟು ದೀನೆ. ಐತ ಮಿತ್ತುಡು ಮೆತ್ತೆದ ಲಡ್ಡು ದೀಯೆ ಪೊಡಿ ಆವರೆ ಬಲ್ಲಿಂದ್. ಅಂಚ ಉಂದು ಪೂರ ಮರ್ದುಪ್ಪನ ನಮ ಕಾಯೆರ್ದ ಇರೆ ಪಾಡೊಡೆ ಆಪುಂಡು. ಇತ್ತೆ ಈ ಚಕ್ಕುಲಿನೊಂಜಿ ಮುಲ್ಪ ಇಂಚ ಸೈಡ್ಡ್ ಕುಲ್ಲಾವುಲಕ್ಕ ತೂವೊಡು, ಇಜ್ಜಿಡ ಅವುಲ ಪೊಡಿ ಆಪುಂಡು. ಸೈಡ್ ಇತ್ತೆ ಪೇಪರ್ ದೀದೊಂಜಿ ಪ್ಯಾಕಿಂಗ್ ಮಲ್ಪುಗ. ಬಾಕ್ಸ್ಗ್ ಪೂರ ದಿಂಜದಾಂಡ್. ಯಾನೊಂಜಿ ಪ್ಯಾಕಿಂಗ್ ಮಲ್ತ್ ದೀದ್ ಪೋಯಡ ಬೊಕ್ಕ ಮೇರ್ ಕೊರಿಯರ್ ಮಲ್ಪುವೆರ್. ಬೆಳ್ಮನ್ ದೇವಸ್ಥಾನ ಪೋದು ಬರ್ರೆ ಉಂಡು ಎಂಕ್.
ತೂಲೆ, ಪೂರ ಕಂಪ್ಲೀಟ್ ಪ್ಯಾಕಿಂಗ್ ಮಲ್ತದ. ಇಂಚ ಒಂಜಿ ಪಾಡ್ದು ಗಟ್ಟದು ದೀಂಡ ಅವು ಗಟ್ಟಿಯಾದ್ ಒರಿಯುಂಡು. ಅವು ಮಲ್ಲೇಶ್. ನಮ್ಮ ನವರಾತ್ರಿದ ಲೆಕ್ಕೊಡು ಬೆಳ್ಮನ್ ದೇವಸ್ಥಾನ ಬೈದ ಯಾನ್ಲ ಚಂದ್ರಿಕಲ ಮೂಲಾದ್ ನಮ್ಮ ಬೆಳ್ಮನ್ ದೇವಸ್ಥಾನ ಆದ್ ಮುಲ್ತೊಡ್ದು ಬೊಕ್ಕ ನಮ್ಮ ಮುಂಡ್ಕೂರು ದೇವಸ್ಥಾನ ಪೋಪ. ಇತ್ತೆ ಒಣಸ್ ಮೂಲ್ ಮನ್ಪುಗನ ಮುಂಡ್ಕೂರುಡು ಮನ್ಪುಗನ ಒಂಜ ಮೂಲಿತ್ತೆ ಪೂಜೆ ಇಂಚ ಎಂಕಲೆಗ್ ದೇವೆರ್ನ ದರ್ಶನ ಆಪುಂಡು ತೂಪಿನಿ. ತೂದು ಬೊಕ್ಕ ಮೂಲು ಬೇಗ ಪೂಜೆ ಪೂರ ಆಂಡ ನಮ್ಮ ಮುಂಡ್ಕೂರು ದೇವಸ್ಥಾನಕ್ಕೆ ಪೋಪ. ಬೊಕ್ಕ ಇನಿ ಕಟೀಲಿಡ್ಲ ಬಾರಿ ಗೌಜಿ ಉಂಡು. ಅಂಚ ಬೊಕ್ಕ ಬಯ್ಯದನ ಕಟೀಲಿಗೆ. ಬೆಳ್ಮನ್ ದೇವಸ್ಥಾನದ ಉಲಯಾನ್ ವೀಡಿಯೋ ಮಲ್ಪುಜಿ. ದೇರ್ನ ಭಕ್ತಿಡೊಂಜಿ ದೇವರಿಗೆ ಒಂಜಿ ಕೈ ಮುಗ್ಯರುಂಡು ಇಂಕ್. ಸುಮಾರು ಸಮಯ ಉಂಡು ಬೆಳ್ಮನ್ಗ್ ಬರಂದೇನ್. ಅಂಚ ಮೊರಣಿ ಸೋಣೋಡೊರ ಬರೋಡು ನೀನಿ ಸೋಣದ ಟೈಮ್ ಉಡ್ಲ ಬರ್ರೆ ಅಜ್ಜಿ. ಅಂಚ ಉಲಾಯಿ ಒಂಚೂರು ಅಂಡ ವೀಡಿಯೋ ಮಲ್ಪುನು. ಬೊಕ್ಕ ದೇವರನ ಪೂರ ವೀಡಿಯೋ ಮಲ್ಪರೆ ಪೋಪುಜಿ. ನವರಾತ್ರಿಡ್ ದೇವರಿಗೆ ನಮ್ಮ ಪಲ ಬೊಂಡದ ಪನ ಬೊಂಡ ಅಭಿಷೇಕೋಗು ನಮ್ಮ ಬೊಂಡ ಕೊರ್ನ ಎಡ್ಡೆ. ಬೊಕ್ಕ ಪೂಕುತ್ತೆ ಭಾರಿ ರೇಟ್. ಅಂಚ ಪೂಲ ದೆತೊಂದ ನಮ್ಮ ಮಲ್ಲಿಗೆಗೆ 600 ರೂಪಾಯಿಗೆ. ಅಂಚ ಬೊಕ್ಕ ನೆಕ್ ಐಕೇತ್ ಬನ್ನಿ ಜಾಜಿ. 180 ಬನ್ನಿ ಅನ್ನ ಅನ್ನ. ಜನ ಮಸ್ತ್ ಕಮ್ಮಿ ಇಲ್ಲ ಇರತ್ತೆ ಚಂದ್ರಿಕಾ. ಬೆಳ್ಮನ್ ದೇವಸ್ಥಾನ ಮಧ್ಯಾಹ್ನ ಒಣಸಿಚ್ಚಿ, ರಾತ್ರಿ ಮಾತ್ರ. ಯಾನೇನೆ ನವರಾತ್ರಿದ ಟೈಮ್ ಐನೆ ಅದು ಉಪ್ಪೊಂದು. ಅಂಚೆ ಕುರಿತೆ ಮುಂಡ್ಕೂರು ದೇವಸ್ಥಾನಕ್ಕೆ ಬತ್ತ ದೇವರನ ದರ್ಶನಕ್ಕೆ. ಮುಲ್ತೊಡ್ದು ನಮ್ಮ ಒಣಸು ಇನಿ ಮೂಲು ಈತ ಮೂಲುಂಡು. ಮೂಲುಂಡ ಸುಮಾರು ಸರ್ತಿ ಮಧ್ಯಾಹ್ನ ಒಣಸು ಮೂಲು ಬಂದೆ. ಅಂಚ ಸುಮಾರು ಜನ ನಮ್ಮ ಗುರ್ತದ ಮೂಲು ತಿಕ್ಕಿಯರು. ಅಂಚ ಮಧ್ಯಾಹ್ನದ ಒಣಸು ನಮ್ಮ ಮೂಲು ಮಲ್ತದ ದೇವರನ ದರ್ಶನ ಆಯಿ ಬೊಕ್ಕ ಬೊಕ್ಕ ಕಟೀಲು ಪೋಪಿನಿ.
ಕಿರೀನ ಸೇವೆ ಕೊರಿಯರ.
ಅವ್ರು ಪೂತ ಪೂಜೆ ಬರೆಪಾಣಗೆ.
ಅಂದ ಅವ್ರು ಅನ್ನ ಪೂತ ಪೂಜೆ. ಬೆಳ್ಮನಗೆ ಪೋದು, ಮುಂಡ್ಕೂರು ದೇವಸ್ಥಾನ ಪೋದು ಯಾನ್ ಪಿರ ಬನ್ನಾಗ ಎಂಕ್ ಮೆರ್ನ ಕಾಲ್ ಬತ್ತಂಡು. ಮೇರ್ ಎನನ್ ತೂವರೆ ಪಂದೆ ಕ್ಯಾಲಿಕಟ್ ಹಿಡ್ದು ಇಡೆ ಮುಟ್ಟ ಬೈದೆರ್ಗೆ. ಎಂಕಂತೂ ಹೊರಕ್ ದಾದ ಪಂಡಾರಿನ ತೂಯಿ ಬೊಕ್ಕ ಬೇಜಾರಾಂಡ, ಅಯ್ಯೋ ಈತ್ ಪ್ರಾಯದಾರ ಎನನೊಂಜಿ ತೂವರೆಂದು ಅಲ್ತಿಡ್ದು ಇಡೆಗೆ ಮುಟ್ಟ ಬೈದೆರತ್ತ ಅಂದು ಮಸ್ತ್ ಖುಷಿಲಾಂಡ್. ಅಂಚೆನೆ ಎಂಕೊಂಥರ ಬೇಜಾರ್ಲಾಂಡ್ ಪನ ಈತ್ ಪ್ರಾಯದಾರು ಅಲ್ತಡ್ದು ಯಾನೆ ಮೇರೆನ್ ತೂವರ ಅರ್ನಾಡಿಗೆ ಪೋತುವೆತ್ತ ಅಂದು. ಖಂಡಿತ ನಾನು ನಿಮ್ಮನ್ನು, ನೀವು ಒಂದು ನನಗೆ ಹೇಳಿದರೆ, ನಾವೀಗ ವಯನಾಡಿಗೆ ಹೋಗಿದ್ವಿ, ನೀವು ಒಂದು ನನಗೆ ಆಗ ಕಾಲ್ ಮಾಡಿದರೆ ನಿಮ್ಮನ್ನು ಖಂಡಿತ ನಾನೇ ನೋಡಲಿಕ್ಕೆ ಬರ್ತಾ ಇದ್ದೆ.
ಆವಾಗ ನಂಗೆ ನಿಂದು ನಂಬರ್ ಸಿಗ್ಲಿಲ್ಲ. ಆದ್ರಿಂದ ಮಾತಾಡ್ಲಿಕ್ಕಾಗ್ಲಿಲ್ಲ. ನಾನು ಆಮೇಲೆ ಟ್ರೈ ಮಾಡಿದ್ದೆ.
ನಾನು ಮತ್ತೆ ಕೊಟ್ಟೆ.
ಆಮೇಲೆ ನಿಂದು ಯೂಟ್ಯೂಬ್ ನೋಡಿದಾಗ, ಒಂದು ರೆಸಿಪಿ ನೋಡಿದಾಗ ನೀನು ಯಾರಿಗೋ ಹೇಳಿದ್ದೆ. ಆವಾಗ ನಾನು ಅದನ್ನು ನೋಟ್ ಮಾಡ್ಕೊಂಡು ನಿಂಗೆ ಫೋನ್ ಮಾಡಿದ್ದು.
ಹಾಗೆ ನಾನಂದ್ರೆ ತುಂಬ ರೆಸಿಪಿಯಲ್ಲೆಲ್ಲ ನಂದು ನಂಬರ್ ಕೊಡ್ಲಿಲ್ಲ.
ಎಲ್ಲದ್ರಲ್ಲಿ ಇಲ್ಲ. ಒಂದ್ರಲ್ಲಿ ಮಾತ್ರ ಇದೆ.
ನಾನು ಸ್ಟಾರ್ಟಿಂಗ್ ಅಲ್ಲಿ ನಂಬರ್ ಯಾರಿಗೂ ಕೊಡ್ಲಿಲ್ಲ.
ಯಾವ್ದು ಗೊತ್ತಾ? ನೀರ್ ಕಡುಬು.
ಅದರಲ್ಲಿ ಹಾಗೆ. ಆದ್ರೂ ನನಗೆ ನಿಮ್ಗೆ ಹೇಗಾಯ್ತು ನಮ್ಮ ಮನೆಗೆ ಬಂದು? ಅವ್ರು ಬಂದ ಕೂಡಲೇ
ಖುಷಿ ಆಯ್ತು.
ಅವ್ರು ಬಂದ ಕೂಡಲೇ ನನ್ನನ್ನು ಒಂದು ಬಿಗಿದಪ್ಪಿದ್ರಂದ್ರೆ ಅವ್ರಿಗೆ ಇಷ್ಟು ಖುಷಿ ನನ್ನ ಹತ್ರ ಯಾಕೆ ಅಂತ ನನಗೆ ಅಂತೂ ಗೊತ್ತಿಲ್ಲಪ್ಪ.
ನನಗೂ ಗೊತ್ತಿಲ್ಲ ಯಾಕೆ ಅಂತ.
ಅಂದ್ರೆ ನೋಡಿ, ಯೂಟ್ಯೂಬರ್ನವರು ತುಂಬ ಮಂದಿ ಇದ್ದಾರೆ ಅಕ್ಕ. ನೋಡಿ, ಎಲ್ಲರೂ ಈಗ ಎಲ್ಲರೂ ಯೂಟ್ಯೂಬರೇ ಆಗಿದ್ದಾರೆ. ಅಂದರೆ ಸಾಮಾನ್ಯ ಇದರಲ್ಲಿ ಎಲ್ಲರೂ ನೋಡಿ, ನಿಮ್ಮಿಂದ ನಾವು, ಆದರೆ ನೀವು ಇಷ್ಟು ರಿಸ್ಕ್ ತಗೊಂಡು ಇಷ್ಟು ಪ್ರಾಯದವರು ನನ್ನನ್ನು ನೋಡಲಿಕ್ಕೆ ಅಲ್ಲಿಂದ ಬಂದ್ರಲ್ಲ.
ಇಲ್ಲ, ನಾನು ಬಂದಿದ್ದು ಯಾಕೆ ಅಂದ್ರೆ ನೋಡಲೇಬೇಕು ಅಂತ ಹೇಳಿ ಬಂದಿದ್ದು. ನೀನು ಇದರಲ್ಲಿ ಕಳಿಸ್ತೇನೆ ಹೇಳಿದ್ದೆ, ಯಾವುದೋ ಪೋಸ್ಟಲ್ಲಿ. ಬೇಡ ಹೇಳಿ ನಾನು ನಿನ್ನ ನೋಡ್ಬೇಕಂತಲೇ ಬಂದಿದ್ದು.
ಅವ್ರು ತುಂಬ ನನ್ನ ಹತ್ರ ಕೇಳಿದ್ದಾರೆ, ಅಂದರೆ ಮೆಂತೆದ್ದು ಇದೆಲ್ಲ ಮದ್ದು ಕೇಳಿದ್ದಾರೆ. ನಾನು ಅವರಿಗೆ ಕೊರಿಯರ್ ಮಾಡ್ತೇನೆ ಹೇಳಿದ್ದೇನೆ. ಆದರೂ ಅವರು ಇವತ್ತು ಬಂದಿದ್ದಾರೆ. ನನಗಂತೂ ಖುಷಿ ಆಯಿತು. ಹಾಗೆ ನಾನೇ ಅವರನ್ನು ಹೋಗಿ ನೋಡುವುದಕ್ಕೂ ಅವರು ನನ್ನನ್ನು ಬಂದು ನೋಡುವುದಕ್ಕೂ ತುಂಬ ವ್ಯತ್ಯಾಸ ಇದೆ. ಅಂದರೆ ಅವರು ತುಂಬ ಪ್ರಾಯದವರು, ಅದು ಸ್ವಲ್ಪ ನನಗೆ ತುಂಬ ಬೇಸರ ಆಯಿತು ಹಾಗೆ.
ಬೇಸರ ಏನು ಮಾಡಬೇಕಾಗಿಲ್ಲ, ನನಗೆ ಟ್ರಾವೆಲ್ ಮಾಡೋದು ತುಂಬಾ ಖುಷಿ.
ಹಾಗೆ ಅಂತೂ ಖುಷಿ ಆಯಿತು.
ನನ್ನ ಖುಷಿಯಿಂದಾಗಿ ಬಂದಿದ್ದು.
ಇವತ್ತು ನೀವು ಇಲ್ಲಿ ಕೂತ್ಕೊಳ್ಳಿ, ನಾಳೆ ಹೋಗಿ.
ನನ್ಗೆ ನನ್ಗೆ
ನಿಮ್ಮ ಊರಿಗೆ ನಾಳೆ ಹೋಗಿ, ಇವತ್ತು ನೀವು ಇಲ್ಲಿ ಇರಿ.
ಇವತ್ತೇ ಹೋಗ್ಬೇಕು, ಯಾಕಂದ್ರೆ ನನ್ನ ಮೈದನಂದು ಹೆಂಡತಿ ಬಹರೇನಿಗೆ ಹೋಗ್ತಾಳೆ ನಾಳೆ.
ಹಾಗೆ.
ಅದಕ್ಕೆ ಇವತ್ತೇ ಹೋದ್ರೆ ನಾಳೆ ಬೆಳಿಗ್ಗೆ ಆದ್ರೂ ಅವಳನ್ನು ಮೀಟ್ ಆಗ್ಬೋದು.
ಹಾಗೆ.
ಮಗನೂ ಹೋಗ್ತಾನೆ, ಮಗ ತಾಯಿಯನ್ನು ಕರ್ಕೊಂಡು ಹೋಗುದು. ಅವ ಅಲ್ಲಿ ಡೆಂಟಿಸ್ಟ್.
ಹಾಗೆ ಅದೇ ನಿಮಗೆ ಅಂದರೆ ಈಗ ಟ್ರೈನ್ ಎಷ್ಟು ಹೊತ್ತಿಗೆ? ಎಂಕುಲು ಆನಿ ಪೋನಗ ಚಿಪ್ಸ್ ಬೊಕ್ಕ ನೆತ್ತ ಪೆಲಕಾಯಿದ ಹಲುವ ಪೂರ ದೆತೊಂದ ಆರ್ ಅವೇನು ತೂದು ಇಂದಿತ್ತುಲೇನಿ ಪೂರ ಚಿಪ್ಸ್ ಹಲುವ ಪೂರ ಪಸೊಂದು ಬೈದಿರು. ಮರಗಿರಿಂಗದ ಚಿಪ್ಸ್ ಪೂರ ಅವಳು ಸುಮಾರು ಚಿಪ್ಸ್ ಕನದೇರು.
ಸುಮಾರು ಇತ್ತು.
ಅವರಿಗೆ ತುಳು ಸಹ ಸ್ವಲ್ಪ ಸ್ವಲ್ಪ ಬರ್ತದಂತೆ.
ತುಂಬಾ ಇಷ್ಟ ಆಯ್ತು.
ಎಲ್ಲ ರೆಸಿಪಿ ಇಷ್ಟವ ನಿಮ್ಮದು? ಕೇರಳದಕ್ಕೂ ಇಲ್ಲಿ ಇದು ವ್ಯತ್ಯಾಸ ಉಂಟು.
ಅದು ವ್ಯತ್ಯಾಸ ಉಂಟು. ಅದು ಎಷ್ಟಾದ್ರೂ ವ್ಯತ್ಯಾಸ ಉಂಟು.
ಹೌದು.
ಕೇರಳದ ಕೇರಳ ಸ್ಟೈಲ್, ಇಲ್ಲಿದೆ ಇಲ್ಲಿ ಸ್ಟೈಲ್, ನಾರ್ತ್ ಇಂಡಿಯಾದ ನಾರ್ತ್ ಇಂಡಿಯಾದ ಸ್ಟೈಲ್, ಎಲ್ಲ ಅವರವರದ್ದು ಬೇರೆ ಬೇರೆ ಟೇಸ್ಟ್.
ಹೌದು.
ಅಲ್ಲಿ ಹಾಗೆ ಇಲ್ಲಿ ಇಲ್ಲ. ಯಾಕೋ ನಿನ್ನನ್ನು ಇಷ್ಟು ಯೂಟ್ಯೂಬರಲ್ಲಿ ನಿನ್ನನ್ನು ನೋಡ್ಬೇಕು ನೋಡ್ಬೇಕು, ಮಾತಾಡ್ಸ್ಬೇಕು.
ಅಯ್ಯೋ, thank you, thank you.
ಒಂದು ಅಭಿಲಾಷೆ.
ನನಗಂತೂ ಎಂತಂದರೆ ಇವತ್ತು ಇಷ್ಟು ಖುಷಿಯಾಯಿತು ಮಾತ್ರ ನನಗೆ ನೋಡಿ. ಆದರೂ ನಾನು ನಿಮಗೆ ಒಂದು ಹೇಳೋದು, ಯೂಟ್ಯೂಬರ್ನವರು ತುಂಬ ಇದ್ದಾರೆ ಅಕ್ಕ. ತುಂಬ ಇದ್ದಾರೆ, ಹೌದು. ಆದರೆ ನೋಡಿ, ಎಲ್ಲರೂ ಅಂದರೆ ಕೆಲವರು ಅವ್ರದ್ದು ಒಂದು ಟ್ಯಾಲೆಂಟ್ ತೋರಿಸ್ಲಿಕ್ಕೆ ಹಾಗೆ ಮಾಡ್ತಾರೆ ಹೀಗೆ.
ಒಳ್ಳೆ ಒಳ್ಳೆಯವರೇ ಇದ್ದಾರೆ. ಕೆಲವರು ಇದು ಮಾಡ್ತಾರೆ, ಎಲ್ಲ ಬಿಚ್ಚಿಡುವುದಿಲ್ಲ. ಕೆಲವನ್ನು ಒಂದು ಮುಚ್ಚಿಡ್ತಾರೆ.
ಅದು ಮುಚ್ಚಿಡಬೇಕಾಗ್ತದೆ. ಎಲ್ಲವನ್ನು ಬಿಚ್ಚಿಡುವವರು ಜಾಸ್ತಿ ಆಗಿದ್ದಾರೆ, ಮುಚ್ಚಿಡುವವರು ಕಡಿಮೆ ಆಗಿದ್ದಾರೆ ಈಗ.
ಹೌದೌದು.
ಸ್ವಲ್ಪ.
ಅಂದ್ರೆ ಅವರು ಮುಚ್ಚಿಟ್ರೆ ಬೇರೆಯವ್ರು ಇದ್ದಾರಲ್ಲ ತೊರಿಲಿಕ್ಕೆ.
ಹಾಗೆ ಹಾಗೆ ಹಾಗೆ.
ಎಷ್ಟು ನೋಡ್ತೇನೆ ನಾನು. ನಾನು ಈಗ ತುಳು, ಕನ್ನಡ, ಹಿಂದಿ.
ನನ್ನ ತುಳು ನಿಮ್ಗೆ ಅರ್ಥ ಆಗ್ತದಾ?
ಆ.
ಅದೇಗೆ ಅರ್ಥ ಆಗ್ತದೆ? ನೀವು ತುಳು ಕಡಿಮೆ ಅಲ್ಲ?
ಕಡಿಮೆ ಆದ್ರೂ ನನಗೆ ಎಲ್ಲಾ ಭಾಷೆ ಗೊತ್ತು. ಹಿಂದಿ, ಮರಾಠಿ, ಗುಜರಾತಿ, ಮತ್ತೆ ಇದು ತೆಲುಗು, ತಮಿಳು, ಒರಿಸ್ಸಾ ಸಮೇತ ನೋಡ್ತೇನೆ, ಪಂಜಾಬಿ ಸಮೇತ ನೋಡ್ತೇನೆ. ನಮ್ಗೆ ಅಲ್ಲಿ ಅವರು ಇಂಗ್ರೀಡಿಯೆಂಟ್ಸ್ ಹಾಕುವಂಥದ್ದು ಗೊತ್ತಾಗ್ತದೆ.
ಅದು ನೋಡಿ ನೀವು. ಕರೆಕ್ಟ್.
ಮರಾಠಿ ನಾವು ಬಾಂಬೆಯಲ್ಲಿ ಇದ್ದೆವು.
ಹಾಂ ಹಾಂ ಹಾಂ.
ನೀನು ಹೇಳ್ತೀಯಲ್ಲ ದೂರದಿಂದ ಬಂದಿದ್ದೇನೆ.
ಹೌದು, ತುಂಬಾ ದೂರ ಉಂಟಲ್ಲ.
ದೂರ ಉಂಟು ಅಂತ. ನಾನು ಕುಂಭಮೇಳಕ್ಕೂ ಹೋಗಿ ಬಂದಿದ್ದೇನೆ. ಅಲ್ಲಿ ನಡೆದಿದ್ದು ನೋಡಿದ್ರೆ ಎಲ್ಲರೂ ಆಶ್ಚರ್ಯ ಪಟ್ಟಿರಿ ನೀವು.
ಹೌದಾ?
ಮತ್ತೆ 10-20 ಕಿಲೋಮೀಟರ್ ಎಲ್ಲ ಒಂದು ದಿವಸ.
ಅಲ್ಲಲ್ಲ, ನಾನು ನಿಮಗೆ ಪ್ರಾಯ ಆದದ್ದು ಅಂತ ಹಾಗೆ ಹೇಳುವುದಲ್ಲ. ಅಂದರೆ ನನಗೆ ನೀವು ಅಷ್ಟು ಈಗ ಅಲ್ಲಿ ತನಕ ಹೋಗಬೇಕಲ್ಲ ಅಂತ ಹಾಗೆ.
ಅದೇನು ತೊಂದರೆ ಇಲ್ಲ ನನಗೆ. ನೀನು ಯೂಟ್ಯೂಬಲ್ಲಿ ನೋಡಿದಾಗೆ ದಪ್ಪ ಇಲ್ಲ, ಸಣ್ಣಗಿದ್ದೀಯ, ಚಂದ ಇದ್ದೀಯ. ಇದರಲ್ಲಿ ಅದ್ರಲ್ಲಿ ಎಷ್ಟು ದಪ್ಪ ಕಾಣಿಸ್ತಿತ್ತು. ನಾನು ಎಣಿಸಿದ್ದು ನನ್ನಾಗೆ ಇದ್ದೀಯ ಅಂತೇಳಿ. ನೋಡಿದ್ರೆ ಹಾಗೇನು ಇಲ್ವೇ ಇಲ್ಲ.
ನಾನು ನಿಮ್ಮಾಗೆ ಇದ್ದೀನಿ, ನೀವು ಎಷ್ಟು ಚಂದ ಇದ್ದೀರಿ, ಬಿಳಿ ಬಿಳಿಯಾಗಿ.
ಅಯ್ಯೋ, ನಿನ್ನಷ್ಟು ಇಲ್ಲಪ್ಪ ನಾನು.
ಅಯ್ಯೋ ದೇವಾ. ಹೌದೌದು, ಅದು ಕಟ್ ಮಾಡಿ ಕೊಡ್ಲಾ ನಾನು ನಿಮಗೆ?
ಎರಡು ಗ್ಲಾಸ್ ಇತ್ತಾಯ್ತಾ?
ಇಲ್ಲಿದು ಮತ್ತು ನಿಮ್ಮ ಸೈಡಿದ್ದು ಎಳೆನೀರಿದ್ದು ಟೇಸ್ಟ್ ಸ್ವಲ್ಪ ಚೇಂಜ್ ಇಲ್ವಾ? ಅಂದರೆ ಈ ಮಣ್ಣಿಗೂ ಆ ಮಣ್ಣಿಗೂ.
ಕೆಂದಾಳೆ.
ಹೌದು, ಇದು
ಟೇಸ್ಟ್ ಬೇರೆ, ಮೀನಿದು ಸಹ ಟೇಸ್ಟ್ ಬೇರೆ.
ಚೇಂಜ್ ಇರ್ತದೆ, ಹೌದು.
ಎಲ್ಲ ಅಕ್ಕಿದು ಮೀನಿದು ಎಲ್ಲ.
ಅಲ್ಲಿದು ಇಲ್ಲಿದು ಚೇಂಜ್, ಆದರೆ ಬೊಂಡ ಇಲ್ಲಿದು ಟೇಸ್ಟ್ ಇರ್ತದೆ. ಉದವ್ ಇಡಲ್ಲ. ಬಲ ಆಯ್ತು, ಆಶೀರ್ವಾದ ಬೇಕು ನಿಮ್ಮವರು. ಖುಷಿ ಆಯ್ತು ನನಗೆ ನೀವು ಒಂದೊಂದು ಸತ್ಯ.
ನನಗೆ ತುಂಬಾ ಖುಷಿ ಆಯ್ತು.
ಉಳಿದ ಫೋಟೋ ದಿಪ್ಪಿ ಅಂಕಲ್ಲ.
ಇದು ತೆಗೀತೇನಮ್ಮ.
ಹಾಂ, ತೆಗಿ ಬಿಡಿ. ಮೂರು ಮೂರು ದಿಪ್ಪು. ನವರಾತ್ರಿದ ಮೂಜನೇ ದಿನೊಟ್ಟು ಕಟೀಲ್ದ ಪಿಲಿ, ಐದನೇ ದಿನೊಟ್ಟು ಲಲಿತ ಪಂಚಮಿ ದಾನಿ ಕೊಡೆತೂರ್ದ ಪಿಲಿ. ಈ ಸರ್ತಿ ನವರಾತ್ರಿ 10 ದಿನ ಐನೇಟ್ ಅಸ್ರಾದ್ ಆಜಿನ ದಿನೊಟ್ಟು ಲಲಿತ ಪಂಚಮಿ ಬೈದಂಡು. ಲಲಿತ ಪಂಚಮಿ ದಾನಿ ಮೂಲು ಕಟೀಲಿಡು ಸೀರೆ ಕೊರ್ಪೇರು. ರಶ್ ಅಂಚನೆ ಮಸ್ತ್ ಜನ ಉಪ್ಪುವೇರು. ಅಂಚನೆ ಕೊಡೆತೂರ್ದಲ ಪಿಲಿ ಭಾರಿ ಗೌಜಿ ಉಪ್ಪುಂಡು. ಅಂಚ ಜನಲ ಉಪ್ಪುವೇರು, ಗೌಜಿಲ ಬಾರಿ ಉಪ್ಪುಂಡು. ಆನಿ ಎಂಕ್ ವೀಡಿಯೋ ಮಲ್ಪರ ಆವಂದು.
Gautam Prabhu, Prabhu Events, Udupi.